ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ಪ್ರೋಗ್ರೆಸ್ ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಾವೇ ಅರ್ಜಿ ಹಾಕಿರೋದು. ಧರ್ಮದ ಆಧಾರಿತವಾಗಿ ರಿಸರ್ವೇಶನ್ ಕೊಡಕ್ಕೆ ನಿಮಗೆ ರೈಟ್ಸ್ ಇದೆಯಾ? ಇವತ್ತು ನಗರಸಭೆ ವತಿಯಿಂದ ಈ ಖಾತೆ ಆಂದೋಲನದಲ್ಲಿ ಮೂವತ್ತು ದಿನಕ್ಕೆ, ಇವತ್ತು ನೀವು ಅರ್ಜಿ ಹಾಕಿದ್ರೆ ಮೂವತ್ತನೇ ದಿನಕ್ಕೆ ನಿಮ್ಮ ಮನೆ ಬಾಗಿಲಿಗೆ ಈ ಖಾತೆಯನ್ನ ನೀಡಲಾಗುತ್ತೆ. ಸಾರ್ವಜನಿಕರ ಪರವಾಗಿ ದೊಡ್ಡ ಆಕಾರದಲ್ಲಿ ಒಂದು ದೊಡ್ಡ ಆಂದೋಲನ ನಡೆಯುತ್ತೆ. ಉಪವಾಸ ಸತ್ಯಾಗ್ರಹವನ್ನ ಕುತ್ಕೊಂಡು ಇರೋ ಲಾರಿಗಳನ್ನು ಬಂದ್ ಮಾಡೋಂಥ ಕೆಲಸ ಮಾಡ್ಸೋದಕ್ಕೆ ದೇವ್ರು ನಮ್ಗೆ ಶಕ್ತಿ ಕೊಟ್ಟಿದೆ, ಮಾತು ತೋರಿಸ್ತೀವಿ ಮುಂದಿನ ದಿನ. ಬಿಟ್ಟು ಸಾರ್ವಜನಿಕ ಜೀವನ ಬದಲಾಯಿಸುವಂತ ಏನಾದ್ರೂ ಒಂದು ಯೋಜನೆ ಕಾಂಗ್ರೆಸ್ ಅವರು ಹೇಳ್ಬೇಕಾಗುತ್ತೆ. ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಸಾರ್ವಜನಿಕರಲ್ಲಿ ತಮ್ಮೆಲ್ರಿಗೂ ಗೊತ್ತಿರೋಂಗೆ ಸರ್ಕಾರದ ವತಿಯಿಂದ ಈ ಖಾತೆ ಆಂದೋಲನ ನಡೀತಾ ಇದೆ. ವಿಶೇಷವಾದಂಥ ಈ ಖಾತೆ ಆಂದೋಲನವನ್ನ ದೊಡ್ಡಬಳ್ಳಾಪುರ ತಾಲೂಕಿನ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ ಮೂರನೇ ತಾರೀಕು, ಅಂದ್ರೆ ಇವತ್ತೊಂದು, ನಾಳೆ ಅಲ್ಲ ನಾಳಿದ್ದು ಗುರುವಾರದಿಂದ ಮೂರನೇ ತಾರೀಕಿಂದ ಬಾಶೆಟ್ಟಹಳ್ಳಿಯಲ್ಲಿ ಒಂದು ಈ ಖಾತೆ ಆಂದೋಲನವನ್ನು ನಡೆಸ್ತೀವಿ. ಮೂರನೇ ತಾರೀಕು ಬಾಶೆಟ್ಟಹಳ್ಳಿಯ ಸುಗ್ಲಮ್ಮನ ದೇವಸ್ಥಾನದ ಹತ್ರದಿಂದ ಶುರುವಾಗುತ್ತೆ. ಸಾರ್ವಜನಿಕರು ತಮ್ಮ ಅರ್ಜಿಯನ್ನ ಅಲ್ಲೇ ಸಬ್ಮಿಟ್ ಮಾಡ್ಬೋದು. ತಾವು ಅರ್ಜಿ ಕೊಟ್ಟಂತಹ ಹದಿನೈದನೇ ದಿನಕ್ಕೆ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ ತಮ್ಮ ಮನೆ ಬಾಗಿಲಿಗೆ ಈ ಖಾತೆಯನ್ನ ನೀಡುವಂತಹ ಕಾರ್ಯಕ್ರಮವನ್ನ ಈ ಮೂಲಕ ನಾವು ರೂಪಿಸಿದ್ದೀವಿ. ಯಾವುದೇ ರೀತಿಯಾದಂತಹ ಶುಲ್ಕ ಇಲ್ಲದೆ ಕೇವಲ ನಿಮ್ಮ up to date tax receipt ಒಂದು ಕೊಟ್ಟರೆ ಈ ಒಂದು ಈ ಖಾತೆಯನ್ನ ಕೊಡುವಂತಹ ಸೌಲಭ್ಯವನ್ನ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ ಮಾಡಿದ್ದೀವಿ. ದೊಡ್ಡಬಳ್ಳಾಪುರ ನಗರಸಭಾ ವ್ಯಾಪ್ತಿಯ ಎಲ್ಲ ನಿವಾಸಿಗಳಿಗೆ ನಾಲ್ಕನೇ ತಾರೀಕು ಅಂದ್ರೆ ಶುಕ್ರವಾರ ವಿದ್ಯಾನಗರ ಸರ್ಕಾರಿ ಶಾಲೆಯಲ್ಲಿ ಈ ಒಂದು ಈ ಖಾತೆ ಆಂದೋಲನಕ್ಕೆ ಒಂದು ಪ್ರಾರಂಭ ಆಗುತ್ತೆ. ದಯವಿಟ್ಟು ಸಾರ್ವಜನಿಕರೆಲ್ಲರೂ ಈ ಈ ಖಾತೆ ಆಂದೋಲನದಲ್ಲಿ ಭಾಗವಹಿಸಿ. ನಾಲ್ಕನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ನಡೆಯುತ್ತೆ. ಈ ಮೂಲಕ ತಮ್ಮೆಲ್ಲರಿಗೂ ಹೇಳುವಂಥದ್ದು, ಯಾವುದೇ ರೀತಿಯಾದಂಥ ಭ್ರಷ್ಟಾಚಾರ ಇಲ್ಲದೆ ಪಾರದರ್ಶಕವಾಗಿ ಎಲ್ಲೂ ದುಡ್ಡನ್ನ ದಯವಿಟ್ಟು ತಾವು ಸಹ ವ್ಯರ್ಥ ಮಾಡ್ಕೊಂಬೇಡಿ. ನೇರವಾಗಿ ಅಧಿಕಾರಿಗಳನ್ನ, ನಗರಸಭಾ ಸದಸ್ಯರನ್ನ ಅಥವಾ ನಮ್ಮ ಕಚೇರಿಗೆ ಬಂದ್ರೆ ಕೇವಲ ಇನ್ನೂರೈವತ್ತು ರೂಪಾಯಿ ಶುಲ್ಕದಲ್ಲಿ ನಿಮ್ಮ ಲೇಟೆಸ್ಟ್ ಟ್ಯಾಕ್ಸ್ ಪೇಡ್ ರಿಸಿಪ್ಟ್ ಒಂದಿದ್ರೆ ಸಾಕು, ನಿಮಗೆ ಇವತ್ತು ನಗರಸಭೆ ವತಿಯಿಂದ ಈ ಖಾತೆ ಆಂದೋಲನದಲ್ಲಿ ಮೂವತ್ತು ದಿನಕ್ಕೆ, ಇವತ್ತು ನೀವು ಅರ್ಜಿ ಹಾಕಿದ್ರೆ ಮೂವತ್ತನೇ ದಿನಕ್ಕೆ ನಿಮ್ಮ ಮನೆ ಬಾಗಿಲಿಗೆ ಈ ಖಾತೆಯನ್ನ ನೀಡಲಾಗುತ್ತೆ. ಇದ್ರ ಜೊತೆಗೆ ಸಾರ್ವಜನಿಕರಲ್ಲಿ ನಾನು ಕೇಳ್ಕೊಳ್ಳುವಂಥದ್ದು, ದಯವಿಟ್ಟು ಇದನ್ನ ಮಾಡೋದ್ರಿಂದ ಕೇವಲ ಈ ಖಾತೆ ಒಂದೇ ಬರೋದಲ್ಲದೆ ಈ ಡಬಲ್ ಟ್ಯಾಕ್ಸ್ ತಾವೇನ್ ಕಟ್ತಾ ಇದ್ದೀರಾ ಅದು ಸಿಂಗಲ್ ಟ್ಯಾಕ್ಸ್ ಆಗುತ್ತೆ. ಇನ್ ಮುಂದಕ್ಕೆ ನಿಮ್ಮ ಆಸ್ತಿಗೆ ಕೇವಲ ಸಿಂಗಲ್ ಟ್ಯಾಕ್ಸ್ ನೀವು ಕಟ್ಟಬೇಕಾಗತ್ತೆ. ದಯವಿಟ್ಟು ಈ ಒಂದು ಅಭಿಯಾನದಲ್ಲಿ ಭಾಗವಹಿಸಿ ಈ ಖಾತೆಯನ್ನ, ಅಧಿಕೃತ ದಾಖಲೆಯನ್ನ ಸರ್ಕಾರದ ವತಿಯಿಂದ ತಮ್ಮ ಆಸ್ತಿಗೆ ಪಡ್ಕೊಳ್ಳಿ ಅಂತ ಹೇಳಿ ಈ ಮೂಲಕ ಎಲ್ಲ ಸಾರ್ವಜನಿಕರನ್ನ ನಾನು ತಾಲೂಕಿನ ಶಾಸಕನಾಗಿ ತಮ್ಮೆಲ್ಲರ ಜನಪ್ರತಿನಿಧಿಯಾಗಿ ಈ ಮೂಲಕ ತಮ್ಮೆಲ್ಲರಲ್ಲೂ ಕೋರ್ಕೊಳ್ತೇನೆ. ಧನ್ಯವಾದ.
ಸರ್, ಕರೆಂಟ್ ಟ್ಯಾಕ್ಸ್ ಮ್ಯಾಂಡೇಟ್ರಿನಾ ಇಲ್ಲ past tax mandatory?
Only present year, ಪ್ರಸ್ತುತ ವರ್ಷದ ಚಾಲ್ತಿ ವರ್ಷದ ಆಸ್ತಿ ತೆರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಏಪ್ರಿಲ್ ಒಂದು ಇವತ್ತಿಂದ ಶುರುವಾಯಿತು. Present year tax two thousand twenty five twenty six tax ಮಾತ್ರ ಡಬಲ್ ಟ್ಯಾಕ್ಸ್ ಕಂಪಲ್ಸರಿ. ನಿಮ್ಗೆ ಹದಿನೈದು ವರ್ಷದ ಕಟ್ರಿ, ಇಪ್ಪತ್ತು ವರ್ಷದ ಕಟ್ರಿ, ನಿಮ್ಗೆ ಇಷ್ಟು ಲಕ್ಷ ಬ್ಯಾಲೆನ್ಸ್ ಔಟ್ಸ್ಟ್ಯಾಂಡಿಂಗ್ ಇದೆ ಅನ್ನೋದು ತಪ್ಪು. ಪ್ರಸ್ತುತ ವರ್ಷದ ಮಾತ್ರ ಕಟ್ಟಬೇಕು. ಹಳೆ ವರ್ಷದ ಡಿಮ್ಯಾಂಡ್ ಕೊಡ್ಲಿ ಅವ್ರಿಗೆ. ನೋಡಿ, ಕಸ ವಿಲೇವಾರಿ ಬಗ್ಗೆ ಅಧ್ಯಯನ ಮಾಡಬೇಕು ಅಂತ ಹೇಳಿ ಚಂಡೀಗಢ ಹೋಗಿ ಬಂದರು. ನೀವು ಫೋಟೋಗಳು ನೋಡಿದ್ರೆ ನೋಡ್ತೀರಾ ಯಾವ ರೀತಿ ಪೆಲೆಟ್ ಮ್ಯಾನುಫ್ಯಾಕ್ಚರಿಂಗ್, ಪ್ಲಾಸ್ಟಿಕ್ ವೇಸ್ಟಲ್ಲಿ ಪೆಲೆಟಿಂದ ಹಿಡಿದು ಡ್ರೈ ವೇಸ್ಟಲ್ಲಿ ಬೇರೆ ಬೇರೆ ರೀತಿಯಾದಂಥ ಕಾಂಪೋಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಹಿಡಿದು ಇವೆಲ್ಲ ಮಾಡಿದ್ದಾರೆ. ನಿಮಗೆ ಗೊತ್ತಿರಲಿ, ಹೋದ ವರ್ಷ ನ್ಯಾಷನಲ್ ಅವಾರ್ಡ್ ತಗೊಂತು ನಮ್ಮ ನಗರಸಭೆ, ನ್ಯಾಷನಲ್ ಅವಾರ್ಡ್ ತಗೊಂತು. It's a natural phenomena. Waste generation ಅನ್ನುವಂಥದ್ದು ಕೇವಲ ಕಸ ಮಾತ್ರ ಅಲ್ಲದೆ ನಮ್ಮ ಬಾಡಿನೂ ವೇಸ್ಟ್ ಜನರೇಟ್ ಮಾಡೋವಂಥದ್ದು ನಮ್ಮ ನ್ಯಾಚುರಲ್ ಫಿನಾಮಿನಾ. ಅದನ್ನ ಸಂಗ್ರಹ ಮಾಡೋವಂಥದ್ದು ನಮ್ಮ ಕರ್ತವ್ಯ, ವಿಲೇವಾರಿ ಮಾಡೋವಂಥದ್ದು ಸಾರ್ವಜನಿಕರು ವಿಲೇವಾರಿ ಮಾಡಿ ನಗರಸಭೆಗೆ ಕೊಡಬೇಕು ಅಂತ ಹೇಳಿ ಕೊಟ್ಟಿರುವಂಥದ್ದು. ವಿಲೇವಾರಿ ಮಾಡಿ ಕಲೆಕ್ಷನ್ ಆಗ್ತಾ ಇದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ ವಿಲೇವಾರಿ ಸರಿಯಾಗಿ ಆಗಬೇಕು. ಪಾಯ್ಸನಸ್ ಐಟಮ್ಸ್ ಆಗ್ಬೋದು, ಪ್ಲಾಸ್ಟಿಕ್ ಐಟಮ್ಸ್ ಆಗ್ಬೋದು, ರೀಸ್ ರೀಸೈಕ್ಲಬಲ್ ನಾನ್ ರೀಸೈಕ್ಲಬಲ್ ಆಗ್ಬೋದು, ಡ್ರೈ ವೇಸ್ಟ್ ವೆಟ್ ವೇಸ್ಟ್ ಆಗ್ಬೋದು, ಇದೆಲ್ಲ ಸೆಗ್ರಿಗೇಷನ್ ಸರಿಯಾಗಿ ಆಗ್ತಾ ಇದೆ ಆಗ್ತಾ ಇದೆ ಇನ್ನೂ ಚೆನ್ನಾಗಿ ಆಗಬೇಕು. ಯಾವುದೇ ಕಾರಣಕ್ಕೂ ನಿಮ್ಗೆ ಗೊತ್ತಿರಲಿ, ಬಾಶೆಟ್ಟಹಳ್ಳಿಯವರು ಬಂದು ಅಲ್ಲಿ ತಗೊಂಡ್ಬಿಟ್ಟಿದ್ರು ಜಾಗ, ನೀವು ತಿಳ್ಕೊಳ್ಳಿ. ಬಾಶೆಟ್ಟಹಳ್ಳಿಯವರು ಬಂದು ಗ್ರಾಮಾಂತರದಲ್ಲಿ ತಗೊಂಡ್ರು, ಕ್ಯಾನ್ಸಲ್ ಮಾಡಿಸಿ ಐದು ಎಕರೆ ಜಾಗ ಓಬ್ದೇನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ, ಆದಿನಾರಾಯಣ ಹೊಸಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಈಗ ಹೊಸದಾಗಿ ಏನು ನಿರ್ಮಾಣ ಆಯಿತು, ಅಲ್ಲಿ ಐದು ಎಕರೆ ಎಸ್ ಟಿ ಪಿಗೆ ಅಂತ ಜಾಗ ಇತ್ತು, solid waste management S T ಪಿಗೆ, ಅದನ್ನ ಕೊಟ್ಟಿದ್ದೀವಿ. ನನ್ನ ಪಾಲಿಸಿ ಇರುವಂಥದ್ದು ನಿಮ್ ನಿಮ್ಮ ವ್ಯಾಪ್ತಿ ಒಳಗಡೆನೆ ನೀವು ಮಾಡ್ಕೊಳ್ಳಿ. ನಿಮ್ ಕಸನ ಎತ್ಕೊಂಡೋಗಿ ಗ್ರಾಮಾಂತರಕ್ಕೆ ಹಾಕೋದು ಎಷ್ಟು ಸರಿ? ಬೆಂಗಳೂರು ಎತ್ಕೊಂಡ್ಬಂದು ನೀವು ನನ್ನಲ್ಲಿ ಹಾಕ್ಬೇಡ್ರಿ ಅಂತ ನಾನೇ ಇವತ್ತು ಪ್ರತಿಪಾದ ಮಾಡೋನು, ನಗರದ ಎತ್ಕೊಂಡೋಗಿ ನಾನು ಕಂಟನಕುಂಟೆ ಪಂಚಾಯತಿಗೆ ಹಾಕೋದು ಎಷ್ಟು ಸರಿ ನನ್ನ ಕಡೆಯಿಂದ? ಬಾಶೆಟ್ಟಹಳ್ಳಿದ ಎತ್ಕೊಂಡ್ಬಂದು ಕಂಟನಕುಂಟೆ ಪಂಚಾಯತಿಗೆ ಹಾಕೋದು ಎಷ್ಟು ಸರಿ ನನಗೆ? ಹಾಗಾಗಿ ನಾನು ಇದ್ರ ವಿರುದ್ಧವಾಗಿದ್ದೀನಿ. ಈಗ ಆಲ್ರೆಡಿ ಇದು ಎಸ್ಟಾಬ್ಲಿಷ್ ಆಗಿ ವರ್ಷಾನುಗಟ್ಟಲೆ ಆಗಿದೆ. ಮುಂದಿನ ದಿನಗಳಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿ ಆಧುನಿಕ ಟೆಕ್ನಿಕಲ್ಲಿ ಬಜೆಟ್ ಅಲ್ಲಿ ಬೇಕಾದ್ರೆ ಹತ್ತಲ್ಲ ಹದಿನೈದು ಪರ್ಸೆಂಟ್ ನೀವು ದುಡ್ಡೇ ತಿಕ್ಬಿಡಿ. ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಹೊಸ ಟೆಕ್ನಿಕ್ಸ್ ತರಲಿಕ್ಕೆ ಕರೆಕ್ಟ್ ರೀತಿಯಲ್ಲಿ ಕಸ ವಿಲೇವಾರಿ ಆಗಬೇಕು. Don't worry, ಯಾವುದೇ ಕಾರಣಕ್ಕೂ ಇನ್ನೊಂದು ಬರಲ್ಲ. ಇನ್ನೊಂದು ಬಂದರೆ ಇವತ್ತೇ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾವುದಾದ್ರೂ ಬೈ ಚಾನ್ಸ್ ಯಾರೋ ಏನೋ ತುಷಾರ್ ಗಿರಿನಾಥ್ ಅನ್ನೋರು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಬಿ ಬಿ ಎಂ ನೇರವಾಗಿ ಕೋರ್ಟ್ಗೂ ಹೋಗ್ತೀನಿ, ಲೀಗಲ್ಲಾಗೂ ಫೈಟ್ ಮಾಡ್ತೀನಿ. ಉಪವಾಸ ಸತ್ಯಾಗ್ರಹವನ್ನ ಉಪವಾಸ ಸತ್ಯಾಗ್ರಹವನ್ನು ಈ ಮೂಲಕ ಅಧಿಕಾರಿಗಳಿಗೆ ಬಿ ಬಿ ಎಂ ಪಿ ಅವ್ರಿಗೆ ನೇರ ಎಚ್ಚರ ಕೊಡ್ತಾ ಇದ್ದೀನಿ. ಮಾಡ್ತಾ ಇರೋದೇ ಹಾಳು ಕುಂಪೆ ಮಾಡಿ ಇಟ್ಟಿದ್ದೀರಾ ನಮ್ಮನ್ನ ಅಲ್ಲಿ. ಇನ್ನೇನಾದ್ರೂ ನೀವು ಅಪ್ಪಿತಪ್ಪಿ ಕನ್ಸು ಮನ್ಸಲ್ಲೂ ಯೋಚನೆ ಮಾಡಿದ್ರೆ ಉಪವಾಸ ಸತ್ಯಾಗ್ರಹ ನನ್ನ ಜನರ ಪರವಾಗಿ ನಾನೊಬ್ಬ ಶಾಸಕನಾಗಿ ತಾಲೂಕಿನ ಎಲ್ಲಾ ಜನಪ್ರತಿನಿಧಿಗಳು, ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ಮೆಂಬರ್, ನಗರಸಭೆ ಮೆಂಬರ್, ತಾಲೂಕ್ ಪಂಚಾಯತಿ ಮೆಂಬರ್, ಜಿಲ್ಲಾ ಪಂಚಾಯತಿ ಮೆಂಬರ್, ಸಹಕಾರಿ ಇಲಾಖೆಯ ವ್ಯವಸ್ಥೆಯಲ್ಲಿ ಸಾರ್ವಜನಿಕವಾಗಿ ಇಲಾ ಆಯ್ಕೆ ಆಗಿರುವಂತ ಪ್ರತಿಯೊಬ್ಬರಿಗೂ ಕರೆ ಕೊಡ್ತೀನಿ.
ಜನಪ್ರತಿನಿಧಿಗಳ ಉಪವಾಸ ಸತ್ಯಾಗ್ರಹವನ್ನು ನಾನು ನನ್ನ ನೇತೃತ್ವದಲ್ಲಿ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಕನ್ಸು ಮನ್ಸಲ್ಲೂ ಇನ್ನೊಂದ್ಸತಿ ಒಂದು ಕಸದ ಘಟಕ ಮಾಡ್ತೀವಿ ಅನ್ನೋಂಥ ಆಲೋಚನೆನೂ ಇಟ್ಕೊಂಬೇಡ್ರಿ. ಕಾಸ್ ಆಫ್ ಆ್ಯಕ್ಷನ್ ಸಿಗ್ತಿಲ್ಲ ನಾನು ಕೋರ್ಟ್ಗೆ ಹೋಗೋಕ್ಕೆ. ಅವ್ರೊಂದು ನೋಟಿಸ್ ಓಡಿಸಿದ್ರು ಅಂದರೆ ಅದೇ ಕಾಸ್ ಆಫ್ ಆ್ಯಕ್ಷನ್ ಇಟ್ಕೊಂಡು ಕೋರ್ಟ್ಗೆ ಹೋಗೇ ಹೋಗ್ತೀನಿ. ಕೋರ್ಟ್ಗೆ ಹೋಗಿ ಕೋರ್ಟ್ ಮೊರೆ ತಗೊಂತೀನಿ. ನಾನು ವಿರೋಧ ಪಕ್ಷ ಅಂತ ಕೇಳ್ಬಿಟ್ಟು ನನ್ನ ಮೇಲೆ ದೌರ್ಜನ್ಯ ಮಾಡಕ್ಕೆ ಬಂದರೆ, ದಬ್ಬಾಳಿಕೆ ಮಾಡಕ್ಕೆ ಬಂದರೆ ಭಯ ಪಡೋ ಅಂಥವನಲ್ಲ. ಜನ ನನ್ನ ಆಯ್ಕೆ ಮಾಡಿರೋದು ಅವ್ರ ಇಂಟ್ರೆಸ್ಟ್ನ ಹೇಳೋಕ್ಕೆ. ಸಾರ್ವಜನಿಕರ ಪರವಾಗಿ ದೊಡ್ಡ ಆಕಾರದಲ್ಲಿ ಒಂದು ದೊಡ್ಡ ಆಂದೋಲನ ನಡೆಯುತ್ತೆ. ಉಪವಾಸ ಸತ್ಯಾಗ್ರಹವನ್ನ ಕುತ್ಕೊಂಡು ಇರೋ ಲಾರಿಗಳನ್ನು ಬಂದ್ ಮಾಡೋಂಥ ಕೆಲಸ ಮಾಡಿಸೋಂಥದ್ದು ದೇವ್ರು ನಮ್ಗೆ ಶಕ್ತಿ ಕೊಟ್ಟಿದೆ, ಮಾತು ತೋರಿಸ್ತೀವಿ ಮುಂದಿನ ದಿನ. ಇಂಥ ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ಪ್ರೋಗ್ರೆಸ್ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ನಾವೇ ಅರ್ಜಿ ಹಾಕಿರೋದು. ಆಚೆನೆ ಪಾಪ ನೋಡಲ್ ಆಫೀಸರ್ ಕೂತವ್ರೆ, ಎಲ್ಲ ಪಂಚಾಯತಿಗೂ ಅಸೈನ್ ಮಾಡಿದೀವಿ. ನಾಲ್ಕು ಸತಿ ಪ್ರೆಸೆಂಟೇಷನ್ ನಾನೇ ಬಂದು ಕೂತ್ಕೊಂಡಿದ್ದೀನಿ. ಸಾರ್ವಜನಿಕವಾಗಿ ಬೇರೆ ಎಲ್ಲ ತಾಲೂಕುಗಳು ಐನೂರು ಇದ್ದಾಗ ನಾವು ಮೂರು ಸಾವಿರ ಇದ್ದೀವಿ. ಈ ರೀತಿ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಕೆಲಸದ ಮೇಲೆ ಮಾತ್ರ ನಾನು ಯೋಚನೆ ಬಿಟ್ಟರೆ ರಾಜಕೀಯ ಸದ್ಯಕ್ಕಿಲ್ಲ. ಎಲೆಕ್ಷನ್ ಬಂದಾಗ ರಾಜಕೀಯ ಮಾಡ್ತೀನಿ. ಈ ಮೂಲಕ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ನಾನು ಕೇಳ್ಕೊಳ್ಳೋವಂಥದ್ದು, ಕಾಂಗ್ರೆಸ್ ಪಾರ್ಟಿ ಆಗ್ಬೋದು, ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷ ನೀವೇ ಹೇಳಿದ್ದೀರಾ, ಸಂವಿಧಾನ ನನಗೂ ಒಂದೇ ನಿಮಗೂ ಒಂದೇ, ಪ್ರತಿಯೊಬ್ಬರಿಗೂ ಒಂದೇ. ಸಂವಿಧಾನನ ಬರೆದಂಥ ಸಂವಿಧಾನ ಶಿಲ್ಪಿಗಳು ಬಾಬಾ ಸಾಹೇಬರು ಎಲ್ಲರಿಗೂ ಕೊಟ್ಟಿರುವಂಥ ಸಂವಿಧಾನ ಒಂದೇ. ನನಗೆ ಸ್ಪೆಷಲ್ ನಿಮಗೆ ಸ್ಪೆಷಲ್ ಏನೂ ಇಲ್ಲ. ಧರ್ಮದ ಆಧಾರಿತವಾಗಿ ರಿಸರ್ವೇಶನ್ ಕೊಡೋಕ್ಕೆ ನಿಮಗೆ ರೈಟ್ಸ್ ಇದೆಯಾ? ಏನಕ್ಕೆ ನಮ್ಮ ಸರ್ಕಾರ category B C M A ಅಲ್ಲಿ ಏನಕ್ಕೆ ಕೊಡ್ತೀರಾ ನೀವು ಧರ್ಮದವ್ರಿಗೆ? ಅದನ್ನ ಜಾತಿ ಅಂತ ಸೇರಿಸಿದ್ದೀರಾ. ಧರ್ಮದ ಆಧಾರವಾಗಿ ರಿಸರ್ವೇಶನ್ ಫಸ್ಟ್ ಕೊಡಕ್ಕೆ ನಿಮ್ಗೆ ಇದೆಯಾ? ನೀವು ಆಡ್ತಿರೋಂಥ ಡ್ರಾಮಾ ಜನಗಳಿಗೆ ಗೊತ್ತಾಗುತ್ತೆ, ಓಲೈಕೆ ರಾಜಕಾರಣ ಜನಕ್ಕೆ ಗೊತ್ತಾಗುತ್ತೆ. ನಾವು ನಮ್ಮ ಅರಿವು, ನಮ್ಮ ಏನಿದೆ ನಮ್ಮ ರೆಸ್ಪಾನ್ಸಿಬಿಲಿಟಿ ನಮ್ಗೆ ಗೊತ್ತಿದೆ. ಸಂವಿಧಾನ ವಿರೋಧವಾಗಿ ಧರ್ಮದ ಆಧಾರಿತವಾಗಿ ರಿಸರ್ವೇಶನ್ ಕೊಡಬೇಡ್ರಿ ಅಂತ ನಾವು ಕೇಳ್ತಾ ಇರೋದು. Whether it is in contract, whether it is in government jobs, whether it is in anything, ಧರ್ಮದ ಆಧಾರವಾಗಿ ಕೊಡಬೇಡಿ. ಜಾತಿ ಆಧಾರವಾಗಿ ನಮ್ಮ ಸಂವಿಧಾನ ಶಿಲ್ಪಿಗಳು ಏನು ಕೊಟ್ಟಿದ್ದಾರೆ ಅದನ್ನ ಮಾತ್ರ ಪಾಲಿಸಿ. ಜನತೆಯ ಪರವಾಗಿ ಅವರ ಕೊರಳಾಗಿ ನಾವು ಜನಪ್ರತಿನಿಧಿಗಳಾಗಿ ನಮ್ಮ ಹಕ್ಕೊತ್ತಾಯವನ್ನ ಜನತೆಯ ಪರವಾಗಿ ಮಾಡ್ತಾ ಇರೋದು. ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಬಂಪರ್ ಕೊಡುಗೆ ಕೊಡ್ತಾನೆ ಇದ್ದಾರೆ. ನಾನು ಈ ಮೂಲಕ ತುಂಬ ನಿರಾಶೆಯಿಂದ ಹೇಳ್ತೀನಿ, ದಯವಿಟ್ಟು ನಿರಾಶೆಯಿಂದನೇ ಹೇಳ್ತೀನಿ, ನಾವೆಲ್ಲರೂ ಜನಪ್ರತಿನಿಧಿಗಳೇ, ನಾವೆಲ್ಲರೂ ಸಾರ್ವಜನಿಕರ ಪರವಾಗಿ ಏನಾದರೂ ಒಂದು ಒಳ್ಳೇದು ಮಾಡೋಣ ಅನ್ನೋ ಒಂದು ಮನಸ್ಸಿಂದ ನಾನಾಗ್ಬೋದು, ಪ್ರತಿಯೊಬ್ಬ ಎಮ್ ಎಲ್ ಎ ಅದೇ ಕೆಲಸ ಮಾಡೋದು. ಏನೋ ಆಗಿದ್ದೀವ್ರಿ, ಏನಾದರೂ ಒಂದು ಒಳ್ಳೇದು ಸಾಧಿಸ್ಬೇಕು ಅಂತ. ನಮ್ಮ ನಾಯಕರು ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬ್ರು ಯಾವಾಗಲಾದ್ರೂ ಮುಖ್ಯಮಂತ್ರಿ ಆದರೆ ರೈತ ಬಜೆಟ್ ಅಂತ ಮಂಡಿಸ್ತಾರೆ. ರೈತರ ಪರವಾಗಿರುವಂಥ ಬಜೆಟ್ ಮಂಡಿಸುವಂಥದ್ದು ಅವರ ಪ್ರವೃತ್ತಿ, ಅವರ ಒಂದು ಐಡಿಯಾಲಜಿ, ಅವ್ರಿಗೆ ನಾವು ಬದ್ಧವಾಗಿರ್ತೀವಿ. ಇವಾಗ ನಾನು ಶಾಸಕನಾದೆ ಶಾಸಕನಾದಂತ ತುಂಬ ಸಂತೋಷವಾಗಿ ಪಾಪ ನಾವು ಸರ್ಕಾರ ಬರುತ್ತೆ ಅಂತ ತುಂಬ ಹುಮ್ಮಸ್ಸಿಂದ ಹೋದ್ವಿ. ಬಟ್ ಕಾಂಗ್ರೆಸ್ ಸರ್ಕಾರ ಬಂತು, ಜನ ಕಾಂಗ್ರೆಸ್ಗೆ ಆಶೀರ್ವಾದ ಕೊಟ್ಟರು, ಸಂತೋಷ. ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾಗಿ ಆಗಿದ್ದಾರೆ. ನಾನು ಮೊನ್ನೆನೂ ಹೇಳಿದ್ದೀನಿ, ಮೂರು ಬಜೆಟ್ ಮಂಡಿಸಿದ್ದಾರೆ. ಕಳೆದ ಬಾರಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು ಭಾಗ್ಯಗಳು ಅಂತ ಹೇಳಿ ಅದ್ಭುತವಾಗಿ ಬಡವರ ಪರವಾದಂತಹ ಬಜೆಟ್ ಮಂಡಿಸಿದಂಥ ಮುಖ್ಯಮಂತ್ರಿಗಳು ಅಂತ ಬಿರುದನ್ನು ತಗೊಂಡಿದ್ರು. ನಾನು ಯೋಚನೆ ಮಾಡ್ತಾ ಇದ್ದೆ, ಬಡವರ ಪರವಾಗಿ ಏನಾದರೂ ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ, ಬಡವರ ಎಜುಕೇಶನ್ ಏನೂ ಇಲ್ಲ, ಬಡವರ ಎಜುಕೇಶನ್ ಏನೂ ಇಲ್ಲ. ಬಡವರ ಜೀವನವನ್ನ, ಒಬ್ಬ ಸಾಮಾನ್ಯ ವ್ಯಕ್ತಿಯ ಜೀವನವನ್ನ ಬದಲಾಯಿಸುವಂತ ಒಂದು ಯೋಜನೆ ಇಲ್ಲ. ನೀವು ಗ್ಯಾರಂಟಿ ಅಂತ ಹೇಳಿ ನಿಮ್ಮ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡ್ತಾ ಇದ್ರಿ. ಸಾರ್ವಜನಿಕರು ನಿಮ್ಮನ್ನು ಕೇಳಿಲ್ಲ ಎರಡ್ ಸಾವಿರ ಕೊಡಿ ಅಂತ, ನೀವೇ ಘೋಷಣೆ ಮಾಡಿದ್ರಿ, ನೀವು ಘೋಷಣೆ ಮಾಡಿದ್ರಿ, ಮಾಡ್ತಾ ಇದ್ದೀರಾ. ಸಾರ್ವಜನಿಕರ ಕಷ್ಟಕ್ಕೆ, ಸಾರ್ವಜನಿಕರ ಸಂಕಷ್ಟಕ್ಕೆ ಸ್ಪಂದಿಸುವಂತ ಒಂದೇ ಒಂದು ಸಿಂಗಲ್ ಯೋಜನೆ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸಾಹೇಬ್ರ ಒಂದು ಗೌರ್ಮೆಂಟ್ ಅಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಮೂರು ಬಜೆಟ್ ಮಂಡಿಸಿದ್ದಾರೆ. ಎರಡೇ ವರ್ಷ, ಬಟ್ ಮೂರು ಬಜೆಟ್. ಎಲೆಕ್ಷನ್ ಆಗಿದ ತಕ್ಷಣ ಒಂದು, ಕಳೆದ ವರ್ಷ ಒಂದು, ಈ ವರ್ಷ ಒಂದು. ಯಾವುದೇ ರೀತಿಯಾದಂಥ ಸಾರ್ವಜನಿಕರಿಗೆ ಸ್ಪಂದಿಸುವಂಥ ಬಜೆಟ್ ಅನ್ನ ಮುಖ್ಯಮಂತ್ರಿಗಳು ಒಂದು ಕಾರ್ಯಕ್ರಮವನ್ನು ಯೋಜನೆ ಕೊಟ್ಟಿಲ್ಲ. ಅವರೇ ಧೈರ್ಯವಾಗಿ ಬಂದು ಹೇಳಿ, ನಮ್ ಗ್ಯಾರಂಟಿ ಬಿಟ್ಟು ನಾವ್ ಇದು ಮಾಡಿದೀವ್ರಿ, ಗ್ಯಾರಂಟಿ ಮಾಡ್ಲೇಬೇಕು, ನೀವೇ ಹೇಳಿರೋದು ಮಾಡ್ತೀನಿ ಅಂತ ಮಾಡ್ತಾ ಇದ್ದೀರಾ. ಅದು ಬಿಟ್ಟು ಸಾರ್ವಜನಿಕರ ಜೀವನ ಬದಲಾಯಿಸುವಂಥದ್ದು ಏನಾದ್ರೂ ಒಂದು ಯೋಜನೆ ಕಾಂಗ್ರೆಸ್ ಅವರ ಹೇಳ್ಬೇಕಾಗುತ್ತೆ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.